ಸರ್, ನಾನು ಅಂದ್ಬಿಟ್ಟು ನಾವು ಶಿಡ್ಲಘಟ್ಟ ಟೌನವರು ಸರ್. ಪಬ್ಲಿಕಲ್ಲಿ ಸರ್ಕಲಲ್ಲಿ ಬ್ಯಾನರ್ ಕಟ್ಟಿದ್ದಿದ್ದು, ಪಬ್ಲಿಕ್ಕೆಲ್ಲ ತೊಂದರೆ ಆಗ್ತಾಯಿತ್ತು. ಆಮೇಲೆ ಯಾರೋ ಗಾಡಿ ತಗಲ್ಸ್ಕೊಂಡು ಹೋಗಿದ್ದಕ್ಕೆ ಕಮಿಷ್ನರು ಹೇಳಿ ಸ್ವಲ್ಪ ಸೈಡ್ ಅಪ್ಸರ್ವರ್ಗೆ ಹೇಳಿ ಪಕ್ಕಕ್ಕೆ ಕಟ್ಸಿದ್ರು. ಅದು ಕಟ್ಸಿದ್ದಕ್ಕೆ ಇವ್ರಿಗೆ ಏನು ಯಾರು ಕಾಲ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಫೋನ್ ಮಾಡಿಬಿಟ್ಟು ಅವರು ಕಮಿಷ್ನರ್ಗೆ ಒಬ್ಬ ಅಫ್ಷಿಯಲ್ಗೆ, ಅದು ಲೇಡಿ ಅಫ್ಷಿಯಲ್ಗೆ ಈ ಥರ ಎಲ್ಲ ಮಾತಾಡಿರೋದು ದೌರ್ಜನ್ಯ, ಅವ್ರಿಗೆ ಅದು ಸರಿಯಿಲ್ಲ, ಸರಿ ಅನಿಸಿಲ್ಲ ಮಾತಾಡಿದ್ದಾರೆ. ಆದರೂ ಅದಕ್ಕೆ ಪನಿಷ್ಮೆಂಟು ಯಾವ ಥರ ಹೇಳಬೇಕಾಗಿತ್ತು ಏನಂತ ಬಿಟ್ಬಿಟ್ಟು ಅವರು ಈ ಥರ ಎಲ್ಲ ಹೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಅದಕ್ಕೋಸ್ಕರ ಅದ್ರ ಮೇಲೆ ನಿನ್ನೆ ಸ್ಟ್ರೈಕ್ ಮಾಡಿ ಇದು ಮಾಡಿದ್ದೀವಿ ಸರ್ ನಾವೆಲ್ಲನೂ. ಸರ್, ಕ್ರಮ ಆಗುತ್ತಲ್ಲ ಸರ್, ಕ್ರಮ ಆಗಲೇಬೇಕು. ಅವರು ಕ್ಷಮೆ ಕೇಳಿದ ಮಾತ್ರಕ್ಕೆ ಅವರು ಇದು ಮಾಡೋಕ್ಕಾಗಲ್ಲ. ಒಬ್ಬ ಲೇಡಿಗೆ ಈ ಥರ ಎಲ್ಲ ಮಾತಾಡ್ಬೋದಾ? ಒಬ್ಬ ಅಫ್ಷಿಯಲ್ಗೆ ಈ ಥರ ಎಲ್ಲ ಮಾತಾಡ್ಬೋದಾ ಸರ್ ಅವರು? ಅದಕ್ಕೋಸ್ಕರಾಗೆ ನಮ್ಮ ಇವರೆಲ್ಲನೂ ಇದು ಮಾಡಿ ಸ್ಟ್ರೈಕ್ ಮಾಡಿದ್ದಾರೆ. 4 ಥರದಿಂದ ಎಲ್ಲ ಕಡೆಯಿಂದನೂ ಇದು ಮಾಡಿದ್ದಾರೆ. ಅಷ್ಟಕ್ಕೆ ಇದಾಗಲ್ಲ ಅದು. ಓಕೆ ಸರ್, ಅವರು ಎಲ್ಲ ಪರ್ಫೆಕ್ಟಾಗಿ ನಡೆಸ್ತಾರೆ. ಇವರು ನೀನು ಒಂದು ಹಾಫ್ ಆನ್ ಅವರಲ್ಲೇ ನಿನ್ನ ಕೆಲಸ ತೆಗೆಸ್ಬಿಡ್ತೀನಿ, ಹಂಗೆ ಹಿಂಗೆ ಆಫೀಸಲ್ಲೇ ನುಗ್ಗಿ ಇದು ಮಾಡಿಸ್ತೀನಿ, ಹಂಗೆ ಹಿಂಗೆ ಮಾತಾಡಿದ್ದಾರೆ. ಇದೆಲ್ಲ ಸರಿ ಇಲ್ಲ ಅವ್ರಿಗೆ. ಅಲ್ಲ, ಅವ್ರಿಗೇನು ಅಧಿಕಾರ ಇಲ್ದಿರಾನೆ ಇಷ್ಟು ಮಾತಾಡ್ತಾರೆ. ನಾಳೆ ಬೆಳಗ್ಗೆ ಇವ್ರು ಅಧಿಕಾರಕ್ಕೆ ಬಂದುಬಿಟ್ರೆ ಇನ್ನೇನು ಮಾಡ್ತಾರೆ ಊರನ್ನ, ಏನು ಸರ್ ಅಲ್ವಾ? ಅದಕ್ಕೋಸ್ಕರಾಗೆ ನಾವೆಲ್ಲ ಇವಾಗ ಅದೇ ಇದು ಮಾಡಿ ಇವಾಗ 3 ದಿವಸ ಟೈಮ್ ತೊಗೊಂಡಿದ್ದಾರೆ, ಆಫೀಸ್ ಹತ್ರ ಬರ್ತೀವಿ ಅಂತ. ಬರಲಿ, ಮಾತಾಡಲಿ, ಏನು ಮಾತಾಡ್ತಾರೆ ನೋಡಿಕೊಂಡು ಆಮೇಲೆ ಮುಂದಿನ ಕ್ರಮ ತಗೊಳೋಕ್ಕೆ ಇದು ಮಾಡ್ತೀವಿ ಸರ್.
ನಾವು ಶಿಡ್ಲಘಟ್ಟ ತಾಲೂಕಿನಲ್ಲಿ ರೈತರು. ಆದರೆ ಇಂಥ ರಾಜಕಾರಣಿನ ನಾವು ನೋಡಲಿಲ್ಲ. ಕಾರಣ ಏನಂದರೆ, ಒಬ್ಬ ಅಧಿಕಾರಿನ ನಾವು 50 ವರ್ಷ ತಾಲೂಕು ಆಫೀಸ್ಗಳು, ಕೋರ್ಟ್ ಕಚೇರಿಗಳು ಓಡಾಡಿದ್ದೀವಿ. ಹೆಂಗಸ್ರಿಗೆ ಮರ್ಯಾದೆ ಕೊಡ್ತೀವಿ, ಅವ್ರ ಹತ್ರ ಏನೋ ಕೇಳಿಕೊಂಡು ಕೆಲಸ ಮಾಡ್ಕೊಂಡು ಬರ್ತೀವಿ. ಅದನ್ನು ಬಿಟ್ಟು ಏಕವಚನದಾಗ ಹೋಗೆ ಬಾರೆ, ಸುಟ್ಟಾಕ್ತೀನಿ, ಚಪ್ಪಲಿನಾಗ ಹಾಕ್ಸ್ತೀನಿ, ನೀನು ಶಿಡ್ಲಘಟ್ಟಾಗಿದ್ದ ಓಡಿಸ್ಬಿಡ್ತೀನಿ ಅಂತ ಹೇಳಿ ಮಾತಾಡೋದು ಒಬ್ಬ MLA ನಿಲ್ಲುವಂಥ ಅಭ್ಯರ್ಥಿ ಮಾತಾಡೋ ಮಾತುಗಳಲ್ಲ ಅವು. ಒಂದು ವೇಳೆ ಇದು ನಿಜವಾಗಿ MLA ಆಗಿದ್ದರೆ ಈ ಶಿಡ್ಲಘಟ್ಟ ತಾಲೂಕಿನಾಗ ಆ ಕೆಲಸ ಮಾಡೋನು ಯಾರನ್ನು ಎಲ್ಲರನ್ನು ಓಡಿಸ್ಬಿಡೋನು. ಎಲ್ಲ ಗೂಂಡಾಗಳು, ಕುಡುಕರು, ರೌಡಿಗಳನ್ನ ಜೊತೆಗೆ ಇಟ್ಕೊಂಡು ಈ ಥರ ಮಾಡೋದು ಲಾಯಕ್ಕಿಲ್ಲ. ಅದು ಅಲ್ಲದೆ ಬಹುಮತದಿಂದ ಗೆಲ್ದಿರ್ತಕ್ಕಂಥ ಶಾಸಕರನ್ನ ರವಿಕುಮಾರ್ನ ಆತನ ಏಕವಚನದಾಗ ಮಾತಾಡೋದು ಅಂದರೆ, ಈಗ ನಮ್ಮ ಶಿಡ್ಲಘಟ್ಟಾಗ ಆ ರವಿಕುಮಾರು ಬಹಳ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾಯಿದ್ದಾನೆ, ಭಾಳ ಅಭಿವೃದ್ಧಿ ಮಾಡ್ತಾಯಿದ್ದಾನೆ, ಯಾವುದೂ ತೀಟೆ ತಕರಾರಿಲ್ಲ, ಯಾವುದೇ ತಂಟೆ ಇಲ್ಲ. ಇಂಥ ಶಾಸಕರನ್ನ ನಾವು ನೋಡಲಿಲ್ಲ. ಅಂಥವ್ರನ್ನ ಏಕವಚನದಲ್ಲಿ ಅವನು ಇವನು ಯಾಕೆ ಬ್ಯಾಲರ್ಕಿದ್ದೆ, ಅವನೇ ಅವನ ಮಾತು ಕೇಳಿ ಅಂತೇಳಿ MLA ಏಕವಚನದಾಗ ಮಾತಾಡೋದು ಇದು ಶಾನ ಕಣ್ಣನೇ ಕೆಲಸ. ಆಮೇಲೆ ಇಂಥವ್ರನ್ನ ನಮ್ಮ ತಾಲೂಕಿನಿಂದ ಓಡಿಸ್ಬಿಡ್ಬೇಕು. ಇಲ್ಲಿ ಯಾರೂ ಓಟ್ ಹಾಕಬಾರ್ದು, ಅದ್ರ ಜೊತೇಲಿ ಓಡಾಡಬಾರ್ದು.
ಅಲ್ಲ, ಅವರು ಏನೋ ಹೆಣ್ಮಗ ಅವ್ರ ಕೆಲಸ ಅವ್ರು ನೋಡ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರಿಗೆ ಫೋನ್ ಮಾಡಬೇಕು, ಇಲ್ಲ ಬಂದು ಕೇಳ್ಬೇಕು, ಯಾಕಮ್ಮ ತೆಗೆದೆ ಅಂತ ಕೇಳಬೇಕು. ಅದನ್ನು ಬಿಟ್ಟು ಏಕೋಚಿದ್ದಾಗ ಹೋಗೆ ಬಾರೆ ಅಂತ ಹೆಣ್ಮಗನ ಮಾತಾಡೋದಂದ್ರೆ ಏನರ್ಥ? ಆಯಮ್ಮ ಒಬ್ಬ ತಾಲೂಕು ದಣಿ, ಒಬ್ಬ ಎಜುಕೇಷನ್ ಇರೋ ಹೆಂಗಸು, ಅಂಥವ್ರನ್ನ ಈ ಥರ ಮಾತಾಡಿದ್ರೆ ಇನ್ನು ಸಾಮಾನ್ಯ ಜನ ಹೆಂಗಸರು ಅರ್ಥಂತ್ರ ಉಳಿಯೋಕ್ಕಾಗುತ್ತಾ? ಯಾವುದೇ ಕಾರಣಕ್ಕೆ ಆ ಪಾರ್ಟಿನೂ ತೆಗೆದಾಕಬೇಕು, ಅದ್ಲಿಗೆ ಒಬ್ಬ ಇಲ್ಲಿ ಕೊಡಲೇಬಾರ್ದು. ಇಲ್ಲ ಪುಟ್ಟು, ಇಲ್ಲ ರವಿ, ಈ ಎರಡೇ ನಮ್ಮ ತಾಲೂಕಿನಾಗ. ಇನ್ನಿಲ್ಲಿಂದ ಆಚೆ ಏನೋ ಅಭ್ಯರ್ಥಿಗಳಿರೋದು. ಇಲ್ಲ ಆತನ ಗೆಲ್ಬೋದು, ಈತನ ಗೆಲ್ಬೋದು. ನಾವು ಯಾರು ಗೆದ್ದರೂ ಒಂದೇ. ನಾವು ರೈತರು, ನಾವು ಅಂಥ ಕೆಲಸಗಳಿಗೆ ಹೋಗಲ್ಲ. ಏನೋ ಅಣ್ಣ ಅಪ್ಪ ಅಂದ್ಕೊಂಡು ಹೋಗ್ತೀವಿ. ಇವರಿಬ್ಬರು ಬಿಟ್ಟರೆ ಈ ತಾಲೂಕಿನಲ್ಲಿ ಇನ್ಯಾರು ಇಲ್ಲ.
ನಿನ್ನೆ ಅದೇ ಬ್ಯಾನರ್ ವಿಚಾರವಾಗಿ ರಾಜೀವ್ ಗೌಡವರು ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವ್ರ ಮೇಲೆ ಒಂದು ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಯಾವುದೇ ಒಬ್ಬ ರಾಜಕಾರಣಿ ಆಗಿರ್ಬೋದು, ಆ ಥರ ಒಂದು ಮಹಿಳೆ ಮೇಲೆ ಆಗಲಿ, ಒಬ್ಬ ಆಯುಕ್ತರ ಮೇಲೆ ಆ ಥರ ಎಲ್ಲ ಮಾತಾಡೋದು ಸಹಜ, ತಪ್ಪದು. ಯಾರೇ ಒಂದು ಅಧಿಕಾರಿ ಆಗಲಿ, ಅವರು ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡೋಣ. ಅದು ಬಿಟ್ಬಿಟ್ಟು ಅವ್ರ ಮೇಲೆ ದೌರ್ಜನ್ಯವಾಗಿ ಇದು ಮಾಡಿದ್ರೆ ಯಾರೂ ಅದನ್ನು ಒಪ್ಪಲ್ಲ. ರಾಜೀವ್ ಗೌಡ ಅವರು ಕ್ಷಮೆ ಕೇಳಬೇಕು ಮೇಡಮ್ನವ್ರ ಹತ್ರ. ಇನ್ನೊಂದು ಸರಿ ಇದು ರಿಪೀಟ್ ಆಗಬಾರ್ದು, ಯಾವುದೇ ರಾಜಕಾರಣಿ ಆಗಲಿ. ಇನ್ನು ಅವ್ರಿಗೆ ಸಪೋರ್ಟ್ ಮಾಡಲಿ, ಅವ್ರ ಕೈಯಲ್ಲಿ ಆಗೋದು ಮಾಡಿ. ಈಗ ಇರೋವಂಥ ಒಂದು MLA ಅವರು ಅಷ್ಟೇ ಒಳ್ಳೊಳ್ಳೆ ಕೆಲಸಗಳು ಮಾಡಿಸ್ತಾ ಇದ್ದಾರೆ. ಇವಾಗ ಒಂದು 3-4 ಸರಿ ಟೌನೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ, ಚೆನ್ನಾಗಿ ಕೆಲಸಗಳು ಮಾಡ್ತಾಯಿದ್ದಾರೆ ಸರ್. ಪೌರಾಯುಕ್ತರು ಅಷ್ಟೇ, ಪಾಪ ಕಾರ್ಮಿಕರು ಅಷ್ಟೇ, ಅವ್ರ ಕೈಯಲ್ಲಿ ಆಗಿರೋ ಕೆಲಸಗಳನ್ನ ಸ್ವಚ್ಛವಾಗಿ ನೀಟಾಗಿ ಮಾಡಿಸ್ತಾ ಇದ್ದಾರೆ.
ಸರ್, ಈಗ ಒಬ್ಬ ಮುಂದೆ ಶಾಸನ ಆಗ್ತಕ್ಕಂಥವ್ರು ಈ ಥರ ದುರ್ಬಳಕೆ ಮಾತುಗಳು ಈ ಥರ ಮಾತಾಡೋದು ತಪ್ಪೇ. ಯಾಕಂದರೆ ಈಗ ಪೌರ ಕಾರ್ಮಿಕರು ಅಂದರೆ ಬೆಳಗ್ಗೆ ಪಾಪ 5 ಗಂಟೆಗೆ 4 ಗಂಟೆಗೆ ಎದ್ದು ಅವರು ಕಷ್ಟ ಅದು ಇದೇನೋ ಮಾಡ್ತಾರೆ. ಬಟ್ ನಾವು ನಮ್ಮ ಅನುಭವ ಏನಂದರೆ, ಸುಮಾರು ನನಗೆ ಒಂದು ಸಲ ರೋಡ್ಗಳಲ್ಲಿ ಫ್ಲೆಕ್ಸ್ ಕಟ್ಬಿಟ್ಟು ಮಖಕ್ಕೆ ಬಂದು ಬಿತ್ತು, ಅದರಿಂದ ನನಗೆ ಆಕ್ಸಿಡೆಂಟ್ ಆಗೋ ಒಂದು ಸನ್ನಿವೇಶ ಅಲ್ಲಿ ಉದ್ಭವ ಆಗಿತ್ತು. ಬಟ್ ಆಗಿದ್ರೆ ಅದಕ್ಕೆ ಕಾರಣಕರ್ತ ಯಾರು? ಫ್ಲೆಕ್ಸಲ್ಲಿ ಕಟ್ಟಿರ್ತಕ್ಕವ್ರು ಅವರು. ಮಾಧ್ಯಮಗಳಿದೆ, ನಿಮ್ಮಂಥ ಮಾಧ್ಯಮಗಳಿದೆ, ಅದ್ರ ಮುಖಾಂತರ ಬೇಕಾದರೆ ಅವರು ಪಬ್ಲಿಸಿಟಿ ಮಾಡ್ಕೊಂಡ್ಲಿ, ಏನಾದರೂ ಮಾಡ್ಕೊಂಡು ಪಬ್ಲಿಕ್ಲಲ್ಲಿ ಕಟ್ಟಿ ಅದು ಓದ್ ಬರಹ ಬರೋರು ಇರ್ತಾರೆ, ಬರದೇ ಇರತಕ್ಕಂಥವ್ರು ಇರ್ತಾರೆ. ಬಟ್ ಅವ್ರು ರಾತ್ರಿ ಆಗಲು ಕಷ್ಟ ಬೀಳ್ತಾ ಅವ್ರು ಕಸ ಎತ್ತಿಲ್ಲ ಅಂದರೆ ಒಂದಿನ ವಾಸನೆ ಇಲ್ಲಿ. ಅವ್ರ ಬಗ್ಗೆ ಅವಹೇಳನಕಾರಿ ಅಂದರೆ ಏನು, ಲೋಫರ್ ನನ್ನ ಮಗ, ಸೂಳೆ ಮಕ್ಕಳು ಅಂದರೆ ಯಾರು ಸೂಳೆ ಮಕ್ಕಳು? ಏನಕ್ಕೆ ಒಬ್ಬ ಕಮಿಷ್ನರು, ಒಬ್ಬ ಸ್ತ್ರೀ ಅವರು ಇರಿ ಹೆಣ್ಮಗು ಆ ಥರ ಬಿಹೇವ್ ಮಾಡಬೇಕಂದ್ರೆ ಅವರು ನೆಕ್ಸ್ಟು ಅವ್ರಿಗೆ ಅರ್ಹತೆಯೇ ಇಲ್ಲ, ಅವ್ರಿಗೆ ಶಾಸನ ಆಗ್ತಕ್ಕಂಥ ಅರ್ಹತೆಯೇ ಇಲ್ಲ. ಅದರಲ್ಲಿ ಅವರೇನು ಸ್ಥಳೀಯರು, ಅವರು ಹೋದರೆ ಹೋಗಲಿ, ಎಲ್ಲಿಂದ ಬಂದಿರತಕ್ಕಂಥವ್ರು ಅವರು? ಶಿಡ್ಲಘಟ್ಟದಲ್ಲಿ ಸ್ಥಳೀಯರು ಆಗಿನ ಕಾಲದಿಂದ ಇರ್ತಕ್ಕಂಥವ್ರು ಈ ಮಾತು ಮಾತಾಡಿಲ್ಲ. ಶಿಡ್ಲಘಟ್ಟನ ಬಿಟ್ಟು ಓಡಿಸ್ತೀನಿ ಅಂದರೆ ಅವರು ಶಿಡ್ಲಘಟ್ಟ ಸ್ಥಳೀಯರವರು.
ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಅವ್ರಿಗೆ ಮಾತು ಮಾತಾಡಬಾರ್ದು. ನಮಗೆ ಮೊದಲು ಸ್ಟಾರ್ಟಿಂಗಲ್ಲಿ ಬಂದಾಗ ಅವ್ರ ಮೇಲೆ ನನಗೆ ಒಂಥರ ವೈಯಕ್ತಿಕವಾಗಿ ಒಂಥರ ಏನೋ ಸ್ವಲ್ಪ ಅಭಿಮಾನ ಇತ್ತು, ಏನೋ ಯುವಕರನ್ನೆಲ್ಲ ಕೂಡಿಸಿ ಒಂದೇನೋ ಒಂಥರ ಮಾಡ್ತಾರಂತ. ಬಟ್ ಅದೇ ಥರ ಅಭಿಮಾನ ಇತ್ತು. ಬಟ್ ಈ ಥರ ಮಾಡ್ತಾರಂದರೆ ನಮಗೆ ನಾವು ಊಹೆ ಮಾಡಿರಲಿಲ್ಲ ಈ ಥರ. ಈಗ ಆಲ್ರೆಡಿ ನಮ್ಮ ಶಾಸಕರಿದ್ದಾರೆ, BN Ravikumar ಅಣ್ಣ ಅವರಿದ್ದಾರೆ. ಅವರು ವೈಯಕ್ತಿಕವಾಗಿ ಯಾರನ್ನೇ ಆಗಲಿ ಒಂದು ದೂಷಿಸ್ತಕ್ಕಂಥ ಆಗಲಿ, ಯಾವೇ ಒಂದು ವ್ಯಕ್ತಿನ ಒಂದು ದೂಷಣೆ ಮಾಡೋದು ಯಾವುದು ಇದುವರೆಗೂ ಯಾವ ಭಾಷಣದಲ್ಲಿ ಅವ್ರನ್ನ ಮಾತಾಡಿಲ್ಲ ನಾವು. ಅವ್ರು ಬರ್ತಕ್ಕಂಥ ಒಂದು ಏನಿದೆ, ಅವ್ರಿಗೆ ಏನು ಫಂಡ್ ಬರ್ತಾಯಿದೆ ಎಲ್ಲ ತಗೊಂಡು ಬಂದು ಈಗ ಶಿಡ್ಲಘಟ್ಟ ತಾಲೂಕನ್ನ ಒಂದು ಇಂಪ್ರೂವ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅವರು ಬರ್ತಕ್ಕಂಥ ಸಂಬಳ ಏನಿದೆ ಅದು ಇದುವರೆಗೂ ಅವರು ಸಂಬಳ ತಗೊಂಡಿಲ್ಲ. ಎಲ್ಲನೂ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಇವ್ರಿಗೆ ಹಂಚ್ತಾ ಇದ್ದಾರೆ. ನಮಗೆ ಅಂಥ ಶಾಸಕರು ಬೇಕಾಗಿರ್ತಕ್ಕಂಥದ್ದು, ಇಂಥವ್ರು ನಮಗೆ ಬೇಕಾಗಿಲ್ಲ. ಕೇಳಿದ್ವಿ, 31 ವಾರ್ಡ್ದಿಂದ ತಗೊಂಬಂದು ಚಪ್ಪಲಿಗಳಲ್ಲಿ ನೋಡಿಸ್ತೀವಿ, ಬೆಂಕಿ ಹಾಕಿ ಸುಡಿಸ್ತೀವಿ ಅಂದರೆ ಯಾರು 31 ವಾರ್ಡ್ದಿಂದ ಯಾರು ಬರ್ತಾರೆ? ಅದೇ 31 ವಾರ್ಡ್ದವ್ರು ಆಪೋಸಿಟ್ ಇದ್ದಾರೆ, BJP ಅವರು ಇದ್ದಾರೆ, JDS ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಆಪೋಸಿಟ್ ಪಾರ್ಟಿಯವರು. ಅದೇ ಅವರೇ ತಗೊಂಡೋಗಿ ಅಲ್ಲಿ ಅವ್ರ ಮನೆಗೆ ಹೊಡೆದ್ರೆ ಏನು ಮಾಡ್ತಾರೆ ಅವರು? ಹೊಡಿಬೋದಾಗಿತ್ತಲ್ವಾ ಇವರೆಲ್ಲ ಸೇರಿ.
ಪಕ್ಷದಲ್ಲಿ ಎಲ್ಲ ಮಾತಾಡಿದ್ದಾರೆ. ಒಂದು ಹೆಂಗ್ಸು ಆಫೀಸರ್ ಹತ್ರ ಯಾವ ಥರ ನಡ್ಕೊಬೇಕಂದ್ರೆ ಅದನ್ನ ಗೊತ್ತಿಲ್ಲ ಮೇಯ್ನು. ಆದರೆ ಅದು ನಿಧಾನ ಹೇಳಿ ಶಾಟ ಬೊಚ್ಚು ಲವಡ ಇವೆಲ್ಲ ಮಾತಾಡಿದ್ದಾನೆ. ಅವೆಲ್ಲ ಮಾತಾಡಬಾರ್ದು. ಅದು ಮಾತಾಡಿರೋದು ಸರಿಯಿಲ್ಲ, ರಾಂಗ್. ಯಾರೂ ಇದು ಒಪ್ಪೋದಿಲ್ಲ. ಈಗ ಮುಂದೆ ಇದನ್ನ ಏನು ಒಂದು ಕೌನ್ಸ್ಲರ್ ಕೂಡ ಇಲ್ಲ, MLA ಆಗಬೇಕು ಅಂತ ಬಂದಿದ್ದಾನೆ. ಮುಂದೆ ಈ ನಡವಳಿಕೆಗಳೆಲ್ಲ ನೋಡಿದರೆ ಈತನಿಗೆ ಮುಂದೆ ಕಷ್ಟ ಇದೆ. ಈಗ ಏನೋ ಒಂದು ಸ್ವಲ್ಪ ಮನಸ್ಸು ಮಾಡಿದರು, ಮನಸ್ಸು ಮಾಡಿದರೆ ಕಾಂಗ್ರೆಸ್ನಾಗ ಇರೋರಂತ ಮನ್ಸು ಮಾಡಿದರು. ಈ ಥರ ನಡ್ಕೊಂಡಿರೋದ್ರಿಂದ MLAನು ಹಾಲಿ MLAನು ಬೈದಿದ್ದಾನೆ. ಇವೆಲ್ಲ ಒಳ್ಳೇದಲ್ಲ ಈತನಿಗೆ, ಯಾಕಂದರೆ ಉಳಿಗಾಲ ಇರಲ್ಲ. ಇಷ್ಟು ಹೇಳೋದಕ್ಕೆ ಇದು ಮಾಡ್ತೀನಿ ನಾನು.
ಕಮಿಷನರ್ ಅವರು ಕಾರ್ಯವೈಖರಿ ಹೇಗಿತ್ತು?
ಅಲ್ಲೋ ಬೋರ್ಡ್ ಹಾಕಿದ್ರಂತೆ, ಆ ಬೋರ್ಡು ತೆರವು ಮಾಡೋದಕ್ಕೋಸ್ಕರ ಯಾರಿಗೋ ಆಕ್ಸಿಡೆಂಟ್ ಆಗಿದೆ, ಈಗೇನು ತೆಗಿಸ್ಬಾರ್ದು, ಅದು ತೆಗಿಸ್ಬೋದಲ್ಲ. ಇದರಿಂದ ಅವ್ರಿಗೆ ಇದು ಮಾಡಿರೋದು. ಬೋರ್ಡ್ ಹಾಕಿ ಸುಟ್ಟಾಕ್ತೀನಿ, ಆಫೀಸ್ ಸುಟ್ಟಾಕ್ತೀನಿ, ಅದು ಇದು ಅಂದರೆ ಅದಕ್ಕೆ ಬೆಲೆನೇ ಇಲ್ಲ. ಹಾಗೆಲ್ಲ ಮಾತಾಡಬಾರ್ದು, ಮಾತಾಡೋದು ರಾಂಗೆ, ಯಾರೂ ಒಪ್ಪಲ್ಲ ಅದನ್ನು. ಒಳ್ಳೆತನಕ್ಕೆ ಕಾಲ ಕಷ್ಟ ಐತೆ ಇವತ್ತು ದಿವಸ. ಅಲ್ಲಿ ಈ ರೌಡಿಸಮ್ ಮಾಡಿದರೆ ನಡೆಯೋದಿಲ್ಲ. ಅಲ್ಲಿ MLAಗಳು ನಮ್ಮ ತಾಲೂಕಿನವ್ರು ಯಾರಿದ್ದಾರೋ ಅವ್ರು ಬಂದ್ರೇ ಮುಂದೆ ಏನೋ ಗೆಲ್ಲಕ್ಕೆ ಕಾರಣ. ನೀನು ಎಷ್ಟು ಕೋಟಿಗಳನ್ನು ಸುಟ್ಕೊಂಡೋದ್ರು ಬೇರೆ ಊರಿನವ್ರು ಆಗೋದಿಲ್ಲ.
ನಿನ್ನೆ ಆಗಿರೋ ಒಂದು ಘಟನೆ ರಾಜೀವ್ ಗೌಡ ಅವ್ರ ಬಾಯಲ್ಲಿ ಬರಬೇಕಾಗಿರೋ ಮಾತುಗಳು ಅವಲ್ಲ. ಒಬ್ಬ ರಾಜಕಾರಣಿಯಾಗಿ ಸರ್ವರನ್ನು ಸರ್ವ ರೀತಿಯಲ್ಲಿಯೂ ಬಳಸ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಅದೇನು ಉದ್ದಟತನ ಆತಂದು, ಅದು ಲಾಯಕ್ಕಾದ ಕೆಲಸನೂ ಅಲ್ಲ ಆತನಿಗೆ. ಆತನ ಈ ತಾಲೂಕಿಗೆ ಲಾಯಕ್ಕೂ ಇಲ್ಲ ಆತನು.
ಯಾಕಂದರೆ ಒಬ್ಬ ಪಾಪ ಅವರು ಎಂಪ್ಲಾಯ್ ಅವರು, ಅವ್ರ ಕೆಲಸ ಏನು ರೋಡು ಮತ್ತು ಇದು ಎಲ್ಲ ಚರಂಡಿ ಇದೆಲ್ಲ ಕ್ಲೀನಲ್ಲಿ ಇಡೋವಂಥವ್ರನ್ನ ಅವರು ದೌರ್ಜನ್ಯ ಮಾತುಗಳಲ್ಲಿ ಸುಟ್ಟಾಕ್ತೀನಿ, ಆಫೀಸನ್ನ ಸುಟ್ಟಾಕ್ತೀನಿ, ನಿನ್ನ ಸುಟ್ಟಾಕ್ತೀನಿ, ಒಬ್ಬ ಲೇಡಿ ಕಮಿಷ್ನರ್ನ ನೀನು ಬೆಂಕಿಯಾಗಿ ಸುಟ್ಟಾಕ್ತೀನಿ ಅಂದರೆ ಇವನು ಯಾರು ದೊಡ್ಡ ಮನುಷ್ಯ ಆಯ್ತು ಹೇಳಿ ಅಲ್ವಾ? ಅದಕ್ಕಾಗಿ ಈ ಥರ ವ್ಯಕ್ತಿಗಳು ನಮ್ಮ ತಾಲೂಕಿಗೆ ಏನು ಅವಶ್ಯಕತೆ ಇಲ್ಲ ಸರ್. ನಮ್ಮ ತಾಲೂಕಲ್ಲಿಂದ ಬೇಕಾದಷ್ಟು ಜನ ಅವರೇ, ಆದರೆ ಇವ್ರನ್ನ ಯಾರು ಗುರುತಿಸಿ ಅವ್ರಿಗೆ ಆ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಟ್ಟರೋ ಅವ್ರಿಗೆ ಬುದ್ಧಿ ಇಲ್ಲ ಅಂತ ನಾವು ನಮ್ಮ ಒಂದು ಅನಿಸಿಕೆ.